ಜಾರಿ ಮಾಡಿ, ಜಾರಿ ಮಾಡಿ,
ಒಳ ಮೀಸಲಾತಿ ಜಾರಿ ಮಾಡಿ.
ಜಾರಿ ಮಾಡಿ, ಜಾರಿ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀತಿಗೆಟ್ಟ ಸರ್ಕಾರಕ್ಕೆ.
ಇವತ್ತು ನಮಗೆ ಮಾಧ್ಯಮಗಳವ್ರು ಬಂದಿರೋದು ನೋಡ್ರೆ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಮಾಧ್ಯಮಗಳಿಂದ ನಮಗೇನೋ ಇವತ್ತು ನ್ಯಾಯ ಸಿಗ್ತದೆ ಅಂತೇಳಿ ನಾವು ಕನ್ಸು ಕಾಣ್ತಾ ಇದ್ದೀವಿ. ಯಾಕಂದರೆ ಸಿದ್ದರಾಮಯ್ಯನೂ ಹೇಳೋದೊಂದು ಮಾಡೋದೊಂದು. ಇಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಸ್ವಲ್ಪ ಹೊತ್ತು ಕೊಟ್ಟರೆ ನೀನು ಸರಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆತನಿಗೆ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ಮನಸ್ಸು ಮೊದಲಿಲ್ಲ ಆತನಿಗೆ. ಯಾಕಂದರೆ ಆತನಿಗಿದ್ರೆ ಯಾವಾಗ ಮಾಡಾಕ್ಬಿಡ್ತಾ ಇದ್ನು, ಏ ಪಾಪ ಕೊಡ್ಬೇಕು ತಗೊಳಪ್ಪ, ಮಾದಿಗ ಸಮುದಾಯದವ್ರು ಕೊಡಬೇಕು ಅವ್ರಿಗೆ, ಅವ್ರು ಕೇಳ್ತಾರೆ, ಅವ್ರು ಕೇಳ್ತವ್ರೆ. ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಾನು CM ಆಗಿರೋದು ಅಂತ ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಯಾರಪ್ಪನ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು ಇದು. ಅದಕ್ಕೆ ಸಮಾನವಾಗಿ ಎಲ್ಲ ಹಕ್ಕು ಕೊಡಬೇಕು ಸಿದ್ದರಾಮಯ್ಯನವರು. ಈಗ ಮೊನ್ನೆ ಹೇಳಿದ್ರು 19ನೇ ತಾರೀಕು, ನೋಡಪ್ಪ 22ನೇ ತಾರೀಕೆಲ್ಲ ಮುಗ್ಸಾಕ್ಬಿಡ್ತೀನಿ ರೀ, ಇನ್ನೊಂದು 2 ದಿನದಲ್ಲಿ ನಿಮಗೆ ಅಧಿಕಾರ ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹಾಕಿ ಕೊಟ್ಬಿಡ್ತೀನಿ ಅಂತ. ಇದುವರೆಗೂ ಕೊಡಲಿಲ್ಲ. ತಿರ್ಗಾ ಆಮೇಲೆ 21ನೇ ತಾರೀಕು ಅದೇ ಮಾತು ಹೇಳಿದ್ರು ಅವರು, ಈಗ ಕೊಡ್ತೀನಿ ಈಗ ಕೊಡ್ತೀನಿ ಅಂತೇಳಿ. ಅದೇನೇ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುಲಾಮ ಗುಲಾಮ ಅಂತೇಳಿ ಒಂದು 100 ಸರಿ ಹೇಳಿದ ಮೇಲೆ ಗುಲಾಮ್ಗಿರಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಒಂದು ಸರಿ ಕೊಡ್ತಾನೆ ಅನ್ನೋ ಗೊತ್ತಿಲ್ಲ. ಇರಲಿ, ಯಾಕಂದರೆ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾನೆ, ಒಂದ್ಸರಿ ಕೊಡ್ತೀನಿ ಕೊಡ್ತೀನಿ ಅದೇ ರೀತಿ ಮಾತಾಡಿ, ನೆಗೆಟಿವ್ ಹೋಗಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಮಾಡಿಬಿಡ್ರಿ. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ರಿ, ಇವತ್ತು ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮಲೆ ಸಮುದಾಯದ ಸಚಿವರ ಬಗ್ಗೆ ಹೇಳ್ತಾ ಇದ್ರು. ಈಗೆಲ್ಲ ಪಾಪ ಅಣ್ಣ ತಮ್ಮಂದ್ರದಾಗಿ ಕೊಡಿ ಸರ್, ಅವ್ರದ್ದೇನು ನಾವು ತಪ್ಪೇನಿಲ್ಲ, ನಾವು ಅಣ್ಣ ತಮ್ಮಂದು ನಾವೇನೇನೋ ಮಾಡ್ಕೊತೀವಿ. ಅವ್ರು ಹೇಳ್ತಾವ್ರೆ ಈಗ ಬೇರೆಯವ್ರಿಗೆ ಏನಿದ್ರೆ ಕೊರ್ಮ ಕೊರ್ಚ ಲಂಬಾಣಿ ಅವ್ರಿಗೇನೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೂ 4% ಕೊಡ್ತಾ ಇದ್ವಿ, ಈಗ ನಮಗೂ 5.5% ಕೊಡ್ತಾರೆ, ಮಾದಿರಿಗೂ 6% ಕೊಡ್ತಾ ಇದ್ವಿ. ಅದನ್ನ ತಪ್ಪೇನಿಲ್ಲ, ಜನಸಂಖ್ಯೆ ಅವ್ರು ಜಾಸ್ತಿ ಇದೆ ಕೊಡಿ ಅಂತೇಳಿ ವ್ಯವಸ್ಥೆ ಹೇಳ್ತವ್ರೆ. ಮೊನ್ನೆ 23ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿನೂ ಮೀಟಿಂಗಲ್ಲೆಲ್ಲ ಮಾತಾಡೋರೆ ನಮ್ಮ ಛಲವಾದಿ ಸಮುದಾಯದ ಮುಖಂಡರುಗಳೆಲ್ಲ. ಕೆಲವ್ರು ಬಿಟ್ಟರೆ ನಾವು ಅದು ವಿಚಾರ ಗೊತ್ತಿಲ್ದವ್ರು ಮಾತಾಡೋರೆ, ವಿಚಾರ ಗೊತ್ತಿದ್ರು ಅವ್ರಿಗೂ ಕೊಡ್ರಿ ಅಂತೇಳಿ ಅವರು ಕೆಲವು ಮಾಧ್ಯಮದಲ್ಲೆಲ್ಲ ಮಾತಾಡೋದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ, ನಾವು ಮೀಡಿಯಾಗಳೆಲ್ಲ ನೋಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಏನು ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಮೀಸಲಾತಿಗಾಗಿ ಏನು ಓಡಾಡ್ಕೊಂಬಂದು ನಮ್ಮ ಹಕ್ಕು ನಮ್ಗೆ ಕೊಡಿ ಸಮಯ, ನಾವು ಬೇರೆ ಏನು ಕೇಳ್ತಾ ಇಲ್ಲ, ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ, ನಿಮ್ಗೆ ಮಾತ್ರ ಕೊಡ್ತೀವಿ ಅಂದ್ರೆ ನಮ್ಮನ್ನು ನಮ್ಗೆ ಕೊಟ್ಬಿಡ್ರಿ, ನಾವೇನು ನಿಮ್ಮನ್ನು ಬೇರೆ ಕೇಳೋಕ್ಕೂ ಹೋಗಲ್ಲ, ಅದಕ್ಕೂ ನಾವು ಭದ್ರಾಗಿರ್ತೀವಿ. ಏನು ನಾವು ಕೇಳ್ತಾ ಇರೋದ್ರಿಂದ 6%, ಈ ಒಂದು 6%ಗೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ಬೇಕು ಸ್ವಾಮಿ ಸಿದ್ದರಾಮಯ್ಯನವರೇ, ದಯವಿಟ್ಟು ವ್ಯವಸ್ಥಿತ ಮಾಡಿ. ಇನ್ನೇನು ನೀವು ಹೇಳಿದ್ದು 2 ದಿನ ಮುಗ್ದೋಗಿದೆ, ಇನ್ನು ನಾಳೆ ಎಲ್ಲ ನಾಡ್ದು ನಿಮ್ಮ ಸಮಯ ಮುಗ್ದೋಗುತ್ತೆ. ಇನ್ನೇನು 3ನೇ ತಾರೀಕು ಒಳಗಡೆನೇ ಇಲ್ಲ, ಜಗಜೀವನರಾಮ್ ಜಯಂತಿ 5ನೇ ತಾರೀಕಿದೆ, ಅಷ್ಟರೊಳಗಡೆ ವ್ಯವಸ್ಥಿತ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ.